माता की, भारत माता की। ಸಂವಿಧಾನ ಬೇಕೇ ಬೇಕು. ಆದಿ ಕರ್ನಾಟಕ ಗಡಿ ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ? ಭ್ರಷ್ಟ ಕಂದಾಯ ಅಧಿಕಾರಿಗಳಿಗೆ, ಪಾಲಿಕೆ ಕಂದಾಯ ಅಧಿಕಾರಿಗಳಿಗೆ. ಅಯ್ಯಯ್ಯೋ, ಜೀವವನ್ನು ಬಿಟ್ಟೆವು. ಅಯ್ಯಯ್ಯೋ, ಅಯ್ಯಯ್ಯೋ, ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಮಾದಿಗ, ಜೈ ಮಾದಿಗ.
ಇಲ್ಲಿ ನಾವು ಆದಿ ಕರ್ನಾಟಕ ಗರಡಿ ಮನೆ ಅಂತ ಹೇಳಿ, ಆದಿ ಕರ್ನಾಟಕ ಗರಡಿ ಮನೆ ಅಂತ ಹೇಳಿ ನಾವು ಇಲ್ಲಿ ಸತ್ಯಾಗ್ರಹ ಕೂರಕ್ ಬಂದಿದ್ದೀವಿ. ಆದಿ ಕರ್ನಾಟಕ ಬಂದಿರೋದು ಇರೋದಂಥದ್ದು ಆದಿ ಕರ್ನಾಟಕ AK colony ಮಾದಿಗರ ಬೀದಿಯಲ್ಲಿ ಇರೋದು. ಈ ಬೀದಿಯಲ್ಲಿ 1944ರಲ್ಲೇ ಕೊಟ್ಟಿರೋದು ನಮಗೆ ಸರ್ಕಾರ ಒಂಬೈನೂರು ಕೊಟ್ಟಿದ್ದು. ಆ 900 ಕೊಟ್ಟಿರೋದು ನಮಗೆ 1947ರಲ್ಲಿ ಮೆನ್ಷನ್ ಆಗಿದೆ 3500 ಅಂತ ಹೇಳಿ. ಅದು ಪಕ್ಕದಲ್ಲಿರೋದು ಹಾಲಪ್ಪ ಕಲ್ಲಪ್ಪ. ಹಾಲಪ್ಪ ಕಲ್ಲಪ್ಪಂದು 6490, 6490 1948 47ರಲ್ಲಿ ಹರಾಜಾಗಿತ್ತು. ಆ ಹರಾಜಾಗಿದ್ದ ಜಾಗವನ್ನ ಆ ಈರಪ್ಪ ಮತ್ತೆ ಬಕಾರ್ ಸಾಹೇಬರು ಮತ್ತೆ ಹಾಲಪ್ಪಗೆ ಮತ್ತೆ ಕೊಟ್ಟರು 6490ರಲ್ಲಿ. ಅವ್ರೇನ್ ಮಾಡಿದ್ದಾರೆ, ಮೂರು ಖಾತೆ ಸುಳ್ಳು ಖಾತೆ ಸೃಷ್ಟಿಸ್ಕೊಂಡಿದ್ದಾರೆ. ಯಾರು?
ಗರಡಿ ಮನೆ AK colony ಹಳೆ ಮಂಡ್ಲಿ. ಇಲ್ಲಿ ನಮಗೆ 3500 ಕೊಟ್ಟಿದ್ದಾರೆ. ಈ 3500ನ ಬೇರೆಯವರು ಅಕ್ರಮ ಅತಿಕ್ರಮ ಮಾಡ್ಕೊಂಡಿದ್ದಾರೆ. ಆ ಅತಿಕ್ರಮದಲ್ಲಿ ನಮಗೆ 1947ರಲ್ಲಿ ಅನ್ಯಾಯ ಆಗಿದೆ. ಆ ಅನ್ಯಾಯ ಆಗಿರೋ ಜಾಗವನ್ನು ನಮಗೆ ಬಿಡಿಸ್ಕೊಡ್ರಿ ಅಂತ ಹೇಳಿ ನಾವು ಮಹಾನಗರ ಪಾಲಿಕೆ 15 ವರ್ಷಗಳ ಸತತವಾಗಿ ಹೋರಾಟ ಮಾಡ್ಕೊತಾ ಬಂದಿದ್ವಿ. ಇಲ್ಲಿವರೆಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳು ನಮ್ಮನ್ನು ಯಾವ ಥರ ಅವರು ಸರ್ವೆ ಮಾಡ್ತೀವಂತ ನಮ್ಮನ್ನು ಹೇಳೋದು ಇಲ್ಲ, ಇವತ್ತು ನಾಳೆ ಬರ್ತೀವಿ, ನಾಳೆ ಬರ್ತೀವಿ ಅಂತ ಹಿಂಗೆ ನಮ್ಮನ್ನು ಸತಾಯಿಸ್ಕೊಂತ ಬಂದಿದ್ದಾರೆ. ನಾವು ಅದಕ್ಕೋಸ್ಕರ 15 ವರ್ಷದಿಂದ ನಮಗೆ ತಡ್ಕನ ನಮ್ಮನ್ನು ನಾವು ಇರೋಕ್ಕಾಗಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಆ ಹಳೆ ಮಂಡಳಿಯಿಂದ DCವರೆಗೂ ಪ್ರತಿಭಟನೆ ಮೂಲಕ ಬಂದಿದ್ದೀವಿ. ಅವರು ಎಲ್ಲಿ ತನಕ, ಅವರು ಯಾವಾಗ ನಮ್ಮನ್ನು ಆದಿ ಕರ್ನಾಟಕ ಗರಡಿ ಮನೆ ಗುರುತಿಸಿ ಕೊಡ್ತಾರೋ ಅಲ್ಲಿ ತನಕ ನಾವು ಇಲ್ಲಿ ಹಗಲು ರಾತ್ರಿ ಸತ್ಯಾಗ್ರಹ ಮಾಡ್ತೀವಿ. ನನ್ನ ಹೆಸರು.